ಮೇಕಪ್ ಆಗ್ಲಿ ಅಂತನಾ?
ವೀಕ್ಷ ಬನ್ನಿ.
ಸರಿ, ಇಲ್ಲಿ ಇದಾಗ್ಬಿಡೋಣ, ಅದಾಗ್ಬಿಡೋಣ.
ಸರ್, ಮುಂದ್ಗಡೆ ಕುತ್ಕೊಂಡ್ರೆ ನಡೀತದೆ. ಕೆಳಗಡೆ ಒಂದ್ ಸ್ವಲ್ಪ ಕುತ್ಕೊಂಡ್ಬಿಡಿ ಸರ್.
ಇಲ್ಲಿ ಒಂದ್ ಸ್ವಲ್ಪ.
ಯಾರಾದ್ರು ಮಾತಾಡಿ ಸರ್ ಒಬ್ರು. ಬನ್ನಿ, ಮುಂದೆ ಬನ್ನಿ ಒಬ್ರು.
ಮಾತಾಡಿ ಅಧ್ಯಕ್ಷರೇ. ಮಾತಾಡಿ, ಮುಂದೆ ಮುಂದಕ್ಕೆ ಹೋಗಿ.
ಮುಂದೆ ಬನ್ನಿ ಒಬ್ರು, ಮುಂದೆ ಬನ್ನಿ.
ನಮ್ಮ ರಾಮನಗರ ಜಿಲ್ಲಾ ಆರಾಧ್ಯ ಮಹಾಸಭಾದಿಂದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಈ ದಿನ ಹಾಕೊಂಡಿದ್ದೇವೆ. ಅದಕ್ಕೆ ನಮ್ಮ ಬಂಧುಗಳು, ಆರಾಧ್ಯ ಬಂಧುಗಳು ಮತ್ತು ಪದಾಧಿಕಾರಿಗಳು ಎಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದಕ್ಕೆ ಎಲ್ಲರ ಒಂದು ಸಹಕಾರ, ಅಭಿಮತ ಇರಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಪದಾಧಿಕಾರಿಗಳು, ಆರಾಧ್ಯ ಬಂಧುಗಳು ಮತ್ತೆ ಪತ್ರಕರ್ತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಈ ಸಂಘ ಏನು ಉದ್ಘಾಟನೆ ಮಾಡಿದ್ದೀರಾ? ಏನು ಎಲ್ಲ ಪದಾಧಿಕಾರಿಗಳು ಮಾಡಿದ್ದೀರಾ?
ಓ ಇಲ್ಲ, ಅದು ಆಗ್ಲೇ ಆಗಿದೆ.
ಆಗಿದ್ಯಾ?
ಓ, ಆಗಿದೆ. ಇದು ಮೂರನೇ ವರ್ಷ.
ಮಾತಾಡಿ. ಹೌದಾ?
ಮೂರನೇ ವರ್ಷ.
ಅದನ್ನ ಹೇಳಿ, ತಮ್ಮ ಹೆಸರು, ಊರು ಎಲ್ಲ ಹೇಳ್ಬಿಟ್ಟು ಹೇಳಿ ಸರ್.
ಎಲ್ಲ ಆರಾಧ್ಯ ಮಹಾಸಭಾದ ಪದಾಧಿಕಾರಿಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ದಿನ 2025ರ ದಿನದರ್ಶಿಕೆ ಬಿಡುಗಡೆಯ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮಹಾಸಭಾ ರಾಮನಗರ ಜಿಲ್ಲೆ ಇವರ ವತಿಯಿಂದ 2025ರ ದಿನದರ್ಶಿಕೆ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಆರಾಧ್ಯ ಮಹಾಸಭಾದ ವತಿಯಿಂದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಜರುಗಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. 2025ರ 25 ಎಲ್ರಿಗೂ ಕೂಡ ಶುಭವನ್ನ ಕೋರ್ತಾ ಒಳ್ಳೇದಾಗ್ಲಿ ಅಂತ ಹೇಳ್ತಿ ಈ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮಾತಾಡಿ, ಮುಂದೆ ಬನ್ನಿ.
ಮಾತಾಡಿ ಅಧ್ಯಕ್ಷರೇ. ಮುಂದಕ್ಕೆ ಹೋಗಿ ಮಾತಾಡಿ ಒಂದೆರಡು.
ಸುಮ್ಮನೆ ಮಾತಾಡ್ಬೇಕು.
ಬನ್ನಿ.
ಬಾ ಬನ್ನಿ, ಬನ್ನಿ.
ಮಾತಾಡಿ.
ಇಲ್ಲಿ ಬನ್ನಿ ಉಮಾಶಂಕರ್.
ಮಾತಾಡಿ.
ಆರಾಧ್ಯ ಬಂಧುಗಳೇ, ಈ ದಿವಸ ಆರಾಧ್ಯ ಸಂಘದ ಬೂದುಗುಪ್ಪೆ ಗ್ರಾಮದಲ್ಲಿ ಈ ರಾಮನಗರ ಜಿಲ್ಲೆಯ ಶಾಖೆದ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ನಮ್ಮ ಬಂಧುಗಳು ಇದೇ ರೀತಿ ಎಲ್ಲ ಇದಕ್ಕೂ ಸಹಕರಿಸಿ ಮುಂದೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ ಮುಂದುವರಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಮಾತಾಡು ಮಾಡ ಬಾ. ಏ ಬಾಂಬ್ರೆ, ನಿನ್ನ ಸರಿ ಬಾ.
ಮಾತಾಡಿ.
ಧೈರ್ಯ ತೋರ್ಸಿ ಹೆಂಗ್ ನೀನು.
ನಮ್ಮ ರಾಮನಗರ ಜಿಲ್ಲಾ ಆರಾಧ್ಯ ಯೋಜನಾ ಅಧ್ಯಕ್ಷರಾದಂಥ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಕಾರ್ಯಕಾರಿ ಮಂಡಳಿಯ ನಿರ್ದೇಶಕರೇ ಹಾಗೂ ನನ್ನ ಬಂಧುಗಳೇ, ಈ 2025ನೇ ವರ್ಷ ಈ ನಮ್ಮ ಆರಾಧ್ಯ ಜನಾಂಗಕ್ಕೆಲ್ಲ ಸರ್ವ ಜನಕ್ಕೂ ಸರ್ವೇ ಜನೇ ಸುಖಿನೋ ಭವಂತು ಎಂಬಂತೆ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿಯನ್ನು ಕೊಟ್ಟು ಎಲ್ಲರೂ ಆರೋಗ್ಯವಂತರಾಗಿ ಬಾಳಲಿ ಅಂತ ನಾನು ಈ ಯಶಸ್ಸನ್ನ ಕೋರ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಅದಕ್ಕೆ ಹೇಳದ್ ನೀನ್ ಹಿಂಗೆ ಅಂತ. ಅಲ್ಲ, ನಾರಾಯಣ್ ಮಾತಾಡಿ.
ಯಾರು ಮಹಿಳೆಯರು?
ಮಾತಾಡಿ.
ಮಾತಾಡಿ. ಮಾತಾಡಿ.
ಮಾತಾಡಿ. ಮಾತಾಡಿ, ಮಾತಾಡಿ, ಪರವಾಗಿಲ್ಲ. ತಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ನನ್ನ ಹೆಸರು ಪುಷ್ಪಲತಾ ಚಂದ್ರಶೇಖರ ಆರಾಧ್ಯ, ನಮ್ಮ ಅರಳಾಳ್ ಗುರುಮಠ. ಇಲ್ಲಿ ಸೇರಿರುವಂತ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು, ಗೌರವ ಅಧ್ಯಕ್ಷರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಆರಾಧನಾ ಸಂಘದ ಸ್ಥಾಪನೆಯಾಗಿ 2022ರಲ್ಲಿ ಆಯಿತು. ಇಲ್ಲಿ 3 ವರ್ಷ ಜರುಗ್ತಾ ಇದೆ. ಈ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡ್ತಾ ಇದೀವಿ ಆರಾಧ್ಯ ಮಹಾಸಭಾ ರಾಮನಗರ ಜಿಲ್ಲಾ ವತಿಯಿಂದ. ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಮಾತಾಡ್ತೀಮ್ಮ, ಮಾತಾಡ್ತೀನಿ.
ಪ್ರಕಾಶಣ್ಣ. ಏ ಪ್ರಕಾಶಣ್ಣ, ಮಾತಾಡ್ರಿ.
ಮಾತಾಡೋದಲ್ಲ ದೊಡ್ಡವರು.
ಏ ಮಾತಾಡ್ರಿ, ನೀವೇ ಸಣ್ಣವ್ರೆ.
ಅಣ್ಣ, ನೀವು ಉದ್ದಾಗಿದ್ದೀರಿ.
ಏ, ಇಲ್ಲ ಬಿಡಿ.
ನನ್ಗಿಂತ ಉದ್ದಾಗಿದ್ದೀರಿ.
ಹಂಗೆ ನಿಂತ್ಕೊಳ್ಳಿ. ಇದು ಗಂಟು ಬಿಚ್ಚಿ, ಗಂಟು ಬಿಚ್ಚಿ.
ಇಟ್ಕೊಳ್ಳಿ ಹಿಂಗೆ. ಸುರೇಶ್, ಇಟ್ಕೊಳ್ಳಿ.
ಸ್ಮೈಲ್ ಮಾಡ್ರಿ ಕಾರ್ಯದರ್ಶಿ.